ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಈ ವಿನೋದ್ ಅನ್ನಂತ ಒಬ್ಬರು ಅಡ್ವೊಕೇಟು ಬಹಳ ದಿನಗಳಿಂದ ನನ್ನ ಮೇಲೆ, ನನ್ನ ಆಸ್ತಿ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಮೇಲೆ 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 ಕೇಸ್ಗಳು ಹಾಕೊಡ್ತಾ ಇದ್ದಾರೆ. ಅವ್ರು ಹಾಕಿದಂಥ ಕೇಸ್ಗಳಲ್ಲಿ ಒಂದನ್ನೂ ಕೂಡ ಅವರು ಯಶಸ್ವಿ ಆಗಲಿಲ್ಲ. ಹಾಗಾಗಿ ಅವರು ಸತತವಾಗಿ ನಮಗೆ ತೊಂದರೆ ಕೊಡ್ತಿದ್ದಾರೆ ಅನ್ನೋಂಥ ಲೆಕ್ಕದಲ್ಲಿ ನಾವು ಅವರಿಗೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೂಡ ಹಾಕಿದ್ದೀವಿ. ಅದು ಕೂಡ ಒಂದ್ ಕಡೆ ನಡೀತಾ ಇದೆ. ಇನ್ನೊಂದ್ ಕಡೆ ಇತ್ತೀಚೆಗೆ ಮತ್ತೆ ನನ್ನ ಆಸ್ತಿ ಬಗ್ಗೆ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರು. ಹೈಕೋರ್ಟು ಅದನ್ನ ಲೋಯರ್ court ಲೋಯರ್ ಕೋರ್ಟಿಗೆ ಕಳಿಸಿದ್ರು. ಲೋಯರ್ ಕೋರ್ಟ್ ಅಲ್ಲಿ ಅದು ಡಿಸ್ಮಿಸ್ ಆಯ್ತು. ಈಗ ಎಂಟತ್ತು ದಿನದ ಕೆಳಗೆ ಮತ್ತೆ ವಿನೋದ್ ಅವರು ಜನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹೋಗಿದ್ರು. ಅಲ್ಲಿ ಆ court ಇದು ಲೋಕಾಯುಕ್ತ ತನಿಖೆ ಆಗಬೇಕು ಅನ್ನೋದು ಆರ್ಡರ್ ಮಾಡಿತ್ತು. ಈಗ ಲೋಕಾಯುಕ್ತ ಹಾಕಿರೋಂಥ ಕೇಸು ಇವತ್ತು ಕೋರ್ಟ್ ಅಲ್ಲಿ ಇವತ್ತು ಸ್ಟೇ ಸಿಕ್ಕಿದೆ, ನಮಗೆ ಜಯ ಸಿಕ್ಕಿದೆ. ಹೈ ಇವತ್ತು ಹೈಕೋರ್ಟ್ ಅಲ್ಲಿ ನಮಗೆ ಜಯ ಸಿಕ್ಕಿದೆ, ಸ್ಟೇ ಸಿಕ್ಕಿದೆ. ಹಾಗಾಗಿ ಆ ವಿಚಾರವನ್ನ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಎಲ್ಲ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಈಶ್ವರಪ್ಪನವ್ರಿಗೆ ಎಂಥದ್ದು ಅದು ಅದಲ್ಲ, ಆ F I R F I R ಹಾಕಿದ್ದಾರೆ, ಮತ್ತೊಂದು ತೊಂದರೆ ವಿಚಾರಣೆ ಬರಕ್ಕೆ ಹೇಳಿದ್ದಾರೆ. ಏನೇನು ಒಂದೊಂದು ಪತ್ರಿಕೆಗಳು ಒಂದೊಂದು ಬಂತು, ಒಂದೊಂದು ಟಿವಿನಲ್ಲಿ ಒಂದೊಂದು ಬಂತು. ಅದಕ್ಕೆಲ್ಲದಕ್ಕೂ ಕೂಡ ಇವತ್ತು ಮಂಡ ಮಂಗಳ ಆಡಿದ್ದಾರೆ ಹೈಕೋರ್ಟು. ಇವತ್ತು ಆ ಕೇಸಿಗೆ ಸ್ಟೇ ಸಿಕ್ಕಿದೆ. ಮುಂಚೆಯಿಂದ ಕೇಸ್ಗಳೆಲ್ಲ ಹೋದ್ವು, ಈ ಹೊಸದಾಗ ಮತ್ತೆ ಜನಪ್ರತಿನಿಧಿ ಕೋರ್ಟಿಗೆ ಹೋಗಿದ್ರು ಅವರು.
ಒಂದು ಹತ್ತು ಹದಿನೈದು ದಿನ ಕೆಳಗೆ ಜನಪ್ರತಿನಿಧಿ ಕೋರ್ಟಿಂದ ಇದಕ್ಕೆ ಲೋಕಾಯುಕ್ತಕ್ಕೆ ಹಾಕಬೇಕು ಅಂತ ಆಗಿದೆ. ಎಫ್ ಐ ಆರ್ ಕೂಡ ಆಗಿದೆ. ಇನ್ನು ನಂಗೆ ಎಫ್ ಐ ಆರ್ ಏನು ಕಾಪಿ ಸಿಕ್ಕಿಲ್ಲ, ನೋಟಿಸು ಬಂದಿಲ್ಲ. ಆದರೆ ಪತ್ರಿಕೆ ಟಿವಿ ನೋಡಿಕೊಂಡು ನಾವು ಕೋರ್ಟಿಗೆ ಹೋಗಿದ್ದೆ ನಾನು. ಮಾನ್ಯ ಹಾರ್ನಳ್ಳಿ ಅಶೋಕ್ ಅವರು, ಅಶೋಕ್ ಹಾರ್ನಳ್ಳಿ ಅವರು ಮತ್ತು ಶ್ರೀಯುತ ವಿನೋದ್ ಅವರು ಈ ಕೇಸನ್ನ ನನ್ನ ಪರವಾಗಿ ನಡೆಸಿದ್ದಾರೆ. ಇವತ್ತು ಕೋರ್ಟಲ್ಲಿ ಸ್ಟೇ ಸಿಕ್ಕಿದೆ. ನಾನು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಇಡೀ ರಾಜ್ಯದಿಂದ ನನಗೆ ಫೋನ್ ಬರ್ತಾ ಇತ್ತು, ಈಶ್ವರಪ್ಪನವ್ರಿಗೆ ಕೋರ್ಟಿಂದ ಎಫ್ ಐ ಆರ್ ಬಿದ್ದಿದೆ, ಈ ಮಾತು ಬರ್ತಾ ಇತ್ತು. ಎಲ್ಲ ಇಡೀ ರಾಜ್ಯದ ಎಲ್ಲ ನನ್ನ ಹಿತೈಷಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ನೀವೆಲ್ಲ ಅಪೇಕ್ಷೆ ಪಟ್ಟಂತೆ ಇವತ್ತು court ಸ್ಟೇ ಕೊಟ್ಟಿದೆ. ಸಂತೋಷ ಸುದ್ದಿನ ನಾನು ನಿಮ್ಮೆಲ್ರಿಗೂ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಎಫ್ಐಆರ್ಗೆ ಸ್ಟೇ ಸಿಕ್ಕಿಲ್ಲ, ತನಿಖೆಗೆ ಸ್ಟೇ ಸಿಕ್ಕಿಲ್ಲ.
ತನಿಖೆಗೇನೆ ತನಿಖೆಗೇನೆ ಅವ್ರ ವಿರುದ್ಧ court ಕೇಸ್ ನಡೀತಾ ಇದೆ. ಈಗ ನಮ್ದೆಲ್ಲ ಎವಿಡೆನ್ಸ್ ಆಗೋಗಿದೆ. ಇನ್ನು ಅವ್ರದ್ದೊಂದು ಎವಿಡ್ ಈ ಕೇಸ್ಗೂ ಅದಕ್ಕೆ ಸಂಬಂಧ ಏನಿಲ್ಲ. ಅವರು ಮಾನನಷ್ಟ ಮೊಕದ್ದಮೆ ನಮ್ಮ ಅವ್ರ ಮೇಲೆ ಹಾಕಿದೀವಿ, ಮುಂಚೆನೆ ಹಾಕಿದೀವಿ. ಆ ಕೇಸ್ ನಡೀತಾ ಇದೆ. ನಮ್ದೆಲ್ಲ ಎಂಕ್ವೈರೀಸ್ ಎಲ್ಲ ಮುಗಿದೋಗಿದೆ. ಈಗ ಅವ್ರ ಎಂಕ್ವೈರಿ ಆಗಬೇಕು, ಅದಾಗತ್ತೆ. ಇಷ್ಟರೊಳಗೆ ಅದಕ್ಕೂ ಜಡ್ಮೆಂಟ್ ಬರುತ್ತೆ. ಹಾ, ಹೈಕೋರ್ಟಲ್ಲಿ. ಅವತ್ತು ಆಗ್ಲೇ ಹೇಳಿದ್ದೆ ನಾನು ಯಾಕೆ ಅಂತ. ಈ ರೀತಿ ಅವ್ರದ್ದು ಸ್ವಲ್ಪ ಈ ರೀತಿ ತೊಂದರೆಗಳು ಕೊಡಬೇಕು ಅಂತ ಅಭ್ಯಾಸ, ಒಂದು ರೀತಿಯ ಬ್ಲ್ಯಾಕ್ ಮೇಲ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರ ಮೇಲೆ ಕೋರ್ಟ್ಗೆ ಹೋಗಿದ್ರು, ಅದು ಬಿದ್ದೋಯ್ತು.